ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು Mamata Patil. ನಿಮಗೆಲ್ಲ ತಿಳಿದಿರುವಂತೆ ನಾನು ಬಿಹಾರದ ಒಂದು ರೆಸಿಡೆನ್ಷಿಯಲ್ ಸ್ಕೂಲಲ್ಲಿ ಕಂಪ್ಯೂಟರ್ ಟೀಚರಾಗಿ ವರ್ಕ್ ಮಾಡ್ತಾಯಿದ್ದೀನಿ. ಎಲ್ಲರಿಗೂ ಶಿಕ್ಷಕರ ದಿನಾಚರಣೆಯ ಹಾರ್ದಿಕ ಶುಭಾಶಯಗಳು. ಇದು ನಮ್ಮ ಶಾಲೆಯ ಒಂದು ಶಿಕ್ಷಕರ ದಿನಾಚರಣೆಯ ಒಂದು ಸೆಲೆಬ್ರೇಷನ್. ನೋಡಿ ಯಾವ ರೀತಿಯಾಗಿ ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅಂತ. ತುಂಬ ಮಕ್ಕಳು ತುಂಬಾ ಗಿಫ್ಟ್ಸ್ ಎಲ್ಲ ತಂದಿದ್ದರು, ತುಂಬಾ ಖುಷಿ ಆಯಿತು. ನೋಡ್ಬೋದು ನೀವು, ಹೋದ ತಕ್ಷಣ ಎಲ್ಲ ಮಕ್ಕಳು ಬಂದು ಅಪ್ಕೊಂಡ್ಬಿಡ್ತಾರೆ. It feel so good. ಅವರ ಪ್ರೀತಿ ಅದಕ್ಕೆ ಚಿರಋಣಿ ಅಂತಲೇ ಹೇಳ್ಬೋದು. ಅನ್ಕಂಡೀಷ್ನಲ್ ಲವ್ ಇರುತ್ತೆ ಚಿಕ್ಕ ಮಕ್ಕಳದ್ದು, ಯಾವುದೇ ಒಂದು ಕಂಡೀಷನ್ ಇರಲ್ಲ. ಬೆಳೀತಾ ಬೆಳೀತಾ they understand the differentiations, but ಚಿಕ್ಕವರಿದ್ದಾಗ ಅವರು ತುಂಬಾ ಅಂದರೆ ಇನ್ನೋಸೆಂಟ್ ಆಗಿರ್ತಾರೆ. Full of life, full of love ಅಂತಲೇ ಹೇಳ್ಬೋದು. ನೋಡಿ, ಮಕ್ಕಳೆಲ್ಲ ಹೊರಗಡೆಯಿಂದ ಕೇಕ್ ಅಲವ್ ಇರಲಿಲ್ಲ, ಸೊ ಹೀಗಾಗಿ ಮನೆಯಿಂದೆಲ್ಲ ಮಕ್ಕಳು ಕೇಕ್ ಮಾಡ್ಕೊಂಡ್ಬಂದಿದ್ರು. ಇದು ನನ್ನ ಮಗನ ಕ್ಲಾಸ್ನ ಒಂದು ಸೆಲೆಬ್ರೇಷನ್. ನಾನು ಕೂಡ ನನ್ನ ಮಗನ ಕ್ಲಾಸಲ್ಲಿ ಸಬ್ಜೆಕ್ಟ್ ಟೀಚರ್ ಆಗಿರೋದ್ರಿಂದ ಅಲ್ಲಿಯ ಒಂದು ಸೆಲೆಬ್ರೇಷನ್ ಕೂಡ ನಾನು ಜಾಯಿನ್ ಆಗಿದ್ದೆ. ಎಲ್ಲ ಕಡೆ ಅಂದರೆ ಇಡೀ ಸ್ಕೂಲಿಂದ ಇನ್ವಿಟೇಷನ್ ಬರುತ್ತೆ, ಚಿಕ್ಕ ಮಕ್ಕಳಿಂದ ದೊಡ್ಡ ಮಕ್ಕಳು ಎಲ್ಲರೂ ಇನ್ವಿಟೇಷನ್ ಕೊಟ್ಟಿರ್ತಾರೆ. ಸೊ ಇದು ಗ್ರೇಡ್ 11 ಆ್ಯಂಡ್ 12 ಆ ಮಕ್ಕಳು ಒಂದು ಆರ್ಗನೈಸ್ ಮಾಡಿರುವಂಥ ಒಂದು ಟೀಚರ್ಸ್ ಡೇ ಸೆಲೆಬ್ರೇಷನ್. 3 ಸ್ಲಾಟಲ್ಲಿ ಸೆಲೆಬ್ರೇಷನ್ ಮಾಡಲಾಗುತ್ತೆ ಈ ಸ್ಕೂಲಲ್ಲಿ. ಮೊದಲು ಕ್ಲಾಸ್ ವೈಸ್ ಸೆಲೆಬ್ರೇಷನ್ ಆಗುತ್ತೆ, ಅದಾದಮೇಲೆ ಗ್ರೇಡ್ 12 ಆ್ಯಂಡ್ 11 ಅವ್ರ ಸೆಲೆಬ್ರೇಷನ್ ಇರುತ್ತೆ. ಇದು ಮಧ್ಯಾಹ್ನದ ಒಂದು ಸೆಲೆಬ್ರೇಷನ್, ಸ್ಕೂಲ್ ಮ್ಯಾನೇಜ್ಮೆಂಟ್ ಕೊಡುತ್ತೆ.
जॉन जरा खुद ही ताली बजा रहा है।
ನಮ್ಮ ಸ್ಕೂಲಲ್ಲಿ ತುಂಬಾ ಟ್ಯಾಲೆಂಟೆಡ್ ಟೀಚರ್ಸ್ ಇದ್ದಾರೆ, ನಿಮಗೆ ಗೊತ್ತಾಗಿರ್ಬೋದು ಈ ವಿಡಿಯೋದಲ್ಲಿ. ಸೊ ಇದು ಗ್ರೇಡ್ 12ನ ಮಕ್ಕಳು ಕೊಟ್ಟಂತಹ ಒಂದು ಗಿಫ್ಟ್. ಇದು ಸ್ಕೂಲ್ನ ಮ್ಯಾನೇಜ್ಮೆಂಟ್ ಕೊಟ್ಟಂಥ ಗಿಫ್ಟ್ ನೋಡ್ಬೋದು. GD Goenka logo ಬೇರೆ ಹಾಕಿಕೊಟ್ಟಿದ್ದಾರೆ. ಇವೆಲ್ಲ ನನ್ನ ಒಂದು ಸ್ಟೂಡೆಂಟ್ಸ್ ಕೊಟ್ಟಿರೋಂಥ ಗಿಫ್ಟ್. 3 ಬ್ಯಾಗ್ ಆಗಿತ್ತು ಮನೇಲಿ ಬರೋಬೇಕಾದ್ರೆ. ಚಾಕ್ಲೇಟ್ಸು, ರೆಡ್ ಪೆನ್ಸುಕ್ಕಿಂತ ಹೆಚ್ಚಾಗಿ ಅವ್ರ ಪ್ರೀತಿ ಏನಿದೆಯಲ್ಲ ಅದಕ್ಕೆ ಬೆಲೆ ಕಟ್ಟೋಕ್ಕಾಗಲ್ಲ ಅಂತ ನಾನು ಹೇಳೋಕ್ಕೆ ಇಚ್ಛೆ ಪಡ್ತೀನಿ.
Teaching profession ಅನ್ನೋದು ತುಂಬಾ ಒಂದು ನೋಬೆಲ್ ಆದಂಥ ಒಂದು profession. "I am the chosen one" ಅಂತ ಹೇಳೋದಕ್ಕೆ ತುಂಬಾ ಖುಷಿಯಾಗುತ್ತೆ. ಯಾಕೆಂದರೆ ನೀವು ಯಾರಿಗೆ ಕೇಳಿದರೂ ಕೂಡ "I want to become a teacher" ಅಂತ ಯಾರೂ ಹೇಳೋದಿಲ್ಲ. So once again, happy Teachers' Day. Thank you for watching.